ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಒಂದು ಕ್ಲಿಯರ್ ಅಪ್ಡೇಟ್ ಕೊಡೋದಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಸೀಸನ್ನಲ್ಲಿ ಕಳಪೆ, ಉತ್ತಮ ನಾಮಿನೇಷನ್ ಇವೆಲ್ಲವನ್ನ ಕೆಲವರು ತಮ್ಮ ಫೀಲಿಂಗ್ಸ್ ಮೇಲೆ ಮಾಡ್ತಿದ್ದಾರೆ ಅನ್ನೋ ಫೀಲಿಂಗ್ ಜನರಲ್ಲಿ ಬರುತ್ತಿದೆ. ಈ ವಿಷಯವನ್ನು ಹಲವಾರು ಬಾರಿ ಸುದೀಪ್ ಸರ್ ಜೊತೆ ಕೂಡ ಚರ್ಚೆ ಮಾಡಿದರು, ಇದು ರೂಲ್ಸ್ ವಿರುದ್ಧ ಅಂತ. ಆದರೆ ಸರಿ ರೀತಿಯಲ್ಲಿ ಕ್ಲಾಸ್ ಆಗಿಲ್ಲ ಎಂಬುದು ಜನರ ಅಭಿಪ್ರಾಯ. ಮೇನ್ ಸಮಸ್ಯೆ ಏನಪ್ಪ ಅಂತಂದರೆ, ಕಳಪೆ ಕೊಡೋದು ಡಿಸರ್ವ್ ಮೇಲೆ ಅಲ್ಲ, ಯಾರಿಗೆ ಇಷ್ಟ ಇಲ್ಲವೋ ಅವರಿಗೆ ಕೊಡೋ ಹಂಗಿದೆ. ಪರ್ಸ್ನಲ್ ಫೀಲಿಂಗ್ಸ್ ಅಂದ್ರೆ ಅದರಲ್ಲಿ ಜಾಸ್ತಿ ಬರುತ್ತಿದೆ. ಇವತ್ತು ಲೈವಲ್ಲಿ ಅಶ್ವಿನ್ ಮತ್ತು ಜಾನ್ವಿ ಮತ್ತೆ ಕಳಪೆ ಬಗ್ಗೆ ಮಾತಾಡ್ಕೊಂಡಿರೋದು ಎಲ್ಲರಿಗೂ ಕಾಣಿಸಿತ್ತು. ಯಾರಿಗೆ ಕೊಡೋದು, ಯಾರು ಡಿಸರ್ವ್ ಅನ್ನೋದರ ಬದಲು ಯಾರನ್ನೂ ಇಷ್ಟ ಇಲ್ಲವೋ ಅವರಿಗೆ ಕೊಡೋಣ ಅನ್ನೋ ಲೈನಲ್ಲಿ ಇತ್ತು. ಇದು ಹೌಸ್ಫೇರ್ ಆಗಿ ಕಾಣಿಸ್ತಿರೋದಿಲ್ಲ. ಮತ್ತೊಂದು ವಿಷಯ, ರಕ್ಷಿತಾ ಹೆಸರು ಮತ್ತೆ ಮತ್ತೆ ಕೇಳಿ ಬರುತ್ತಿದೆ. ಕಂಟೆಸ್ಟೆಂಟ್ಗಳ ಮೈಂಡ್ ಸೆಟ್ ನೋಡಿದರೆ ರಕ್ಷಿತಾ ಮೇಲೆ ಸಣ್ಣ ಟಾರ್ಗೆಟಿಂಗ್ ಇರುವಂತೆ ಕಾಣುತ್ತೆ. ಇದು ರಿಯಾಲಿಟಿ ಶೋ ಆಗಿದ್ದರೂ ಫೇರ್ ಪ್ಲೇ ಮುಖ್ಯ. ಎತ್ತೋಣ ನೋಡೋಣ, ಮುಂದಿನ ಎಪಿಸೋಡಲ್ಲಿ ಇದೇ ವಿಷಯ ಮತ್ತೆ ಬರುವುದು ಫಿಕ್ಸ್. ಈಗ ಹಾಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಈ ವಾರದ ಕ್ಯಾಪ್ಟನ್ ರಘುವಣ್ಣ. ರಘುವಣ್ಣ ಈ ಸೀಸನ್ನಲ್ಲಿ ತುಂಬ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ತಾಳ್ಮೆ ಇದೆ, ಡಿಸಿಷನ್ ಮೇಕಿಂಗ್ ಬೆಸ್ಟ್, ಹೌಸನ್ನು ಹ್ಯಾಂಡಲ್ ಮಾಡಲು ಕನ್ನಡಿ ಮಾದರಿ. ಮತ್ತೆ ಒಮ್ಮೆ ಕ್ಯಾಪ್ಟನ್ ಆಗಿರೋದು ಜನರಲ್ಲಿ ಕೂಡ ಸಂತೋಷವನ್ನು ತಂದಿದೆ. ರಘುವಣ್ಣನ ಹೌಸ್ಗೆ ತರೋದಕ್ಕೆ ಕಾರಣ ಏನು ಇರಬಹುದು ಅಂದರೆ, ರಕ್ಷಿತಾ ಶೆಟ್ಟಿ ತೆಗೆದುಕೊಂಡ ಡಿಸಿಷನ್. ಅದು ಯಾವತ್ತೂ ಕೆಟ್ಟದಾಗಲಿಲ್ಲ. ರಘು ಅಣ್ಣನಿಗೆ ಅದು ಪಾಸಿಟಿವ್ ಆಯಿತು. ರಘು ಅಣ್ಣ ಈ ಗೇಮ್ ಚೆನ್ನಾಗಿ ಹಿಡ್ಕೊಂಡಿದ್ರು. ಕ್ಯಾಪ್ಟನ್ಸಿ ವಾರಗಳಿಂದ ಈ ಸೀಸನ್ ಬ್ರೇಕ್ ಮಾಡೋ ಚಾನ್ಸ್ ರಘು ಅಣ್ಣನಿಗೆ ಇದೆ ಅನ್ನೋದು ಕ್ಲಿಯರ್ ಆಗಿ ಕಾಣುತ್ತೆ. Physical strong, mind strong, fair ಆಗಿ ಆಡ್ತಿರುವ ಪ್ರತಿಯೊಬ್ಬರಿಗೂ ಇದ್ದಾರೆ. ಮನೆಯ ಬೆನಿಫಿಟ್ ಆಗುತ್ತೆ. ಉತ್ತಮ ಯಾರಿಗೆ, ಕಳಪೆ ಯಾರಿಗೆ, ಈ ವಾರದ ಡಿಸಿಷನ್ಗಳು ಫೇರ್ ಅನ್ನಿಸ್ತವ ಇಲ್ಲವಾ ಅಂತ comment ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.